ಬ್ರೇಕಿಂಗ್ ನ್ಯೂಸ್: ಆರ್ ನಗರ ಶಾಸಕ ಮುನಿರತ್ನನ ಬಲಗೈಯಲ್ಲ ಎಡಗೈ ಬಂಟ ನಾರಾಯಣನ ಕರ್ಮಕಾಂಡ. ನಿನ್ನ ಹೆಂಡತಿ ತಾಯಿಯನ್ನು ನನ್ನೊಂದಿಗೆ ಮಲಗಿಸು ಎಂದು ಸ್ತ್ರೀ ನಿಂದನೆ ಮಾಡಿದವನ, ಜಾತಿ ನಿಂದನೆ ಮಾಡಿದ ಆರೋಪ ಹೊತ್ತವನ, ಅತ್ಯಾಚಾರ ಪ್ರಕರಣದಲ್ಲಿ ಜೈಲಿಗೆ ಹೋದ ಶಾಸಕ ಮುನಿಯನ ಎಡಗೈ ಬಂಟ ನಾರಾಯಣ ಮಾಡುತ್ತಿರುವ ಅನಾಚಾರಗಳನ್ನು ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ವೀಕ್ಷಕರೇ. ಉದಯ ಪಬ್ಲಿಕ್ ಶಾಲೆಯ ಮುಖ್ಯಸ್ಥ ನಾರಾಯಣ ಶಾಲೆಯ ಫೀಸ್ ಹೆಸರಲ್ಲಿ ಮಕ್ಕಳ ಭವಿಷ್ಯ ಹಾಳು ಮಾಡಲು ಹೊರಟಿದ್ದ ಒಂದು ಪ್ರಕರಣ ಭೇದಿಸಲು ಮುಂದಾದ ಪ್ರಜಾಪರ ವಾಹಿನಿ ತಂಡಕ್ಕೆ ಸಿಕ್ಕಿದ್ದು ಹಲವಾರು ಪ್ರಕರಣಗಳು. ನಾರಾಯಣನ ಕರ್ಮಕಾಂಡ ತಿಳಿಯುವ ಮೊದಲು ಅವನ ಗುರು ಮುನಿಯನ ಕರ್ಮಕಾಂಡವನ್ನು ನೋಡೋಣ ಬನ್ನಿ.
ಒಂದ್ ಕಡೆ ರಾಮನ್ ಜಪ, ಒಂದ್ ಕಡೆ ಸಂಸ್ಕೃತಿ ಜಪ, ಇನ್ನೊಂದ್ ಕಡೆ ಅದೇ ತಾಯಂದಿರನ್ನ ಮಂಚಕ್ಕೆ ಕರೆಯುವಂತ ಜಪ. ಯಾರ ಹತ್ರ ಮಾತಾಡ್ತಾ ಇದ್ದೀನಿ, ಏನ್ ಮಾತಾಡ್ತಾ ಇದ್ದೀನಿ ಅಂತಿಲ್ಲ. ಆ ತಾಯಂದಿರನ್ನ ಮಂಚಕ್ಕೆ ಕರೆಯುವಂತ ಒಬ್ಬ ಬಿಜೆಪಿಯ ನಾಯಕರು, ರಾಮನ ಹೆಸರನ್ನ ಹೇಳ್ತಕ್ಕಂಥವ್ರು, ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯ ಹೆಸರನ್ನ ಹೇಳ್ತಕ್ಕಂಥವ್ರು, ಆರ್ ಎಸ್ ಎಸ್ ನ ಜೊತೆ ಆರ್ ಎಸ್ ಎಸ್ ನ ಜೊತೆ ಒಡನಾಟವನ್ನ ಇಟ್ಕೊಂಡು ಇರ್ತಕ್ಕಂಥವ್ರು, ಇಂಥವ್ರು ತಾಯಿಯನ್ನ ಹೆಂಡತಿಯನ್ನ ನೇರವಾಗಿ ಮಂಚಕ್ಕೆ ಕಳಿಸು ಅಂತಕ್ಕಂಥ ಒಂದು ಸಂದೇಶವನ್ನ ಏನು ಕೊಡ್ತಾ ಇದ್ದಾರೆ, ಅದು ಭಾರತೀಯ ಜನತಾ ಪಕ್ಷದ ಎನ್ ಡಿ ಎ ಪಕ್ಷದ ನಾಯಕರುಗಳಿಗೆ ಕಿವಿ ಕೇಳಿಸ್ತಾ ಇಲ್ವಾ? ಒಂದ್ ಕಡೆ ತಾಯಂದರಿಗೆ ಅಪಮಾನ ಆಗಿದೆ, ಇನ್ನೊಂದ್ ಕಡೆ ಮಹಿಳಾ ಕುಲಕ್ಕೆ ಅಪಮಾನ ಆಗಿದೆ.
ಸುಮಾರು ನಲವತ್ತು ವರ್ಷದ ಒಬ್ಬರು ಮಹಿಳೆ ನಮ್ಮ ಒಂದು ಅರ್ಜಿ ವಿಚಾರವಾಗಿ ಡಿ ಎಸ್ ಪಿ ರಾಮನಗರ ಮುಂದೆ ವಿಚಾರಣೆಗೆ ಹಾಜರಾದಾಗ ಅವರ ಸ್ಟೇಟ್ಮೆಂಟಲ್ಲಿ ಒಂದು ಕಾಗ್ನಿಸಬಲ್ ಅಫೆನ್ಸ್ನ ಗಮನಕ್ಕೆ ತಂದು ಅದಕ್ಕೆ ಸಂಬಂಧಪಟ್ಟಂಗೆ ಡಿ ಎಸ್ ಪಿ ಅವರ ಆದೇಶ ಮೇಲೆ ನಿನ್ನೆ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ crime number three one two bar twenty four ಒಂದು ಎಫ್ ಐ ಆರ್ ಆಗಿದೆ. ಅದು ಅದರಲ್ಲಿ ಆರ್ ಆರ್ ನಗರದ ಶಾಸಕರಾದ ಮುನಿರತ್ನ ಮತ್ತು ಇತರರು ಆರು ಜನ ಮೇಲೆ ಕೇಸ್ ರಿಜಿಸ್ಟರ್ ಆಗಿದೆ. ಕೇಸು ಭಾಳ ಸೆನ್ಸಿಟಿವ್ ಇರೋ ಕಾರಣದಿಂದ ಅದನ್ನು ಡಿ ಎಸ್ ಪಿ ರಾಮನಗರ ಅವರಿಗೆ ಇನ್ವೆಸ್ಟಿಗೇಟಿಂಗ್ ಆಫೀಸರಾಗಿ ವಹಿಸಿ ಅವರೀಗ ಕೇಸ್ ತನಿಖೆಯನ್ನು ಕೈಗೊಂಡಿದ್ದಾರೆ.
ಏನು ಹೆಸರು ಪುಟ್ಟ ನಿಮ್ಮದು?
ನನ್ನ ಹೆಸರು ಅಫ್ಸರ್ ಅಂತ, ಅಫ್ಸರ್ ಖಾನ್.
ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಿದ್ದು?
ಇದು ಉದಯ ಪಬ್ಲಿಕ್ ಸ್ಕೂಲಲ್ಲಿ ಓದ್ತಾ ಇದ್ದರು.
ಯಾಕೆ ಸ್ಕೂಲಿಗೆ ಹೋಗಿಲ್ಲ ನೀವು?
ಅದು ಫೀಸ್ ಸ್ವಲ್ಪ ಫೀಸ್ ಕಟ್ಟಿಲ್ಲ ಅಂದರೆ ಮ್ಯಾಮ್ ಕಳಿಸ್ಬಿಟ್ಟು ಫೀಸ್ ತೊಗೊಂಡು ಬನ್ನಿ, ಆವಾಗ ಸೇರಿಸ್ಕೊಳ್ತೀವಿ ನಾನು ಅದಕ್ಕೆ ಅದಕ್ಕೋಸ್ಕರ ಬಂದುಬಿಟ್ವಿ.
ನೀವು ಫೀಸ್ ಕಟ್ಟಿಲ್ಲ ಅಂತ ವಾಪಸ್ ಕಳಿಸಿದ್ರಾ?
ಹಾಂ,
ಯಾರು ಮ್ಯಾಮ್ ಅಂದರೆ ಯಾರು?
ಅದು ಕೋಕಿಲ ಮ್ಯಾಮ್.
ಗೊತ್ತಿಲ್ಲ ಮ್ಯಾಮ. ಏನಾಗಿದ್ದಾರೆ ಅವರಲ್ಲಿ? ಅವ್ರು ಏನಾಗಿದ್ದಾರೆ ಅಲ್ಲಿ ಸ್ಕೂಲಲ್ಲಿ?
ಅಲ್ಲಿ ಪ್ರಿನ್ಸಿಪಲ್
ಪ್ರಿನ್ಸಿಪಲ್ ಅವರು.
ಪ್ರಿನ್ಸಿಪಲ್
ನೀವು ಹೇಳಿಲ್ವಾ ಮೇಡಮ್ ಕಟ್ತಾರೆ ಅಪ್ಪ ಅಂತ ರಿಕ್ವೆಸ್ಟ್ ಏನಾದ್ರು ಮಾಡಿದ್ರಾ?
ಫಿಫ್ಟೀನ್ ತೌಸಂಡ್ ತಗೊಂಡು ಹೋದ್ರ ಹೋಗಿ ಇಲ್ಲ ಆಗಲ್ಲ, ಇದು ಹೋಗಿ ನೀವು ಸರ್ ಕಾಸು.
ಹ್ಞೂ ವಾಪಸ್ ಹೋಗ್ಬಿಡಿ ಅಂತ.
ಹಾಂ.
ಈಗ ನೀವು ಸ್ಕೂಲಿಗೆ ಹೋಗ್ತಾ ಇಲ್ವಲ್ಲ, ಏನು ಅನಿಸ್ತಾ ಇದೆ ನಿಮಗೆ?
ಏನು?
ಸ್ಕೂಲಿಗೆ ಹೋಗ್ತಾ ಇಲ್ವಲ್ಲ, ಈಗ ನಿಮ್ಗೆ ಏನು ಅನಿಸ್ತಾ ಇದೆ? ಮನೇಲಿ ಇದ್ದೀರಲ್ಲ, ಸ್ಕೂಲಿಗೆ ಹೋಗ್ತಾ ಇಲ್ಲ, ಏನು ಅನಿಸ್ತಾ? ನಿಮ್ಮ ಫ್ರೆಂಡ್ಸ್ ಎಲ್ಲ ಸ್ಕೂಲಿಗೆ ಹೋಗ್ತಾರೆ,
ಬೇಜಾರು. ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ ಸ್ಕೂಲ್ಗೆ, ನಾವು ಮನೆಯಲ್ಲಿದ್ದೀವಿ, ಸ್ವಲ್ಪ ಬೇಜಾರಾಗ್ತಾ ಇದೆ. ನಾವು ಓದೋಣ ಸ್ಕೂಲ್ಗೆ ಹೋಗೋಣ ಅಂತ.
ನಾವು ಯೂನಿಫಾರ್ಮ್ ಹಾಕ್ಬಿಟ್ಟು ಸ್ಕೂಲಿಗೆ ಹೋಗ್ಬೇಕು, ನಾವು ಮಕ್ಕಳ ಜೊತೆ ಸೇರಬೇಕು, ಓದಬೇಕು ಅಂತ ಅನಿಸ್ತಾ ಇದೆಯಾ?
ಹಾಂ. ಹಾಂ, ಸರಿ.
ಹಾಂ,
ಅದಕ್ಕೋಸ್ಕರ.
ನಿಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರಾ?
ಹಾಂ, ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರೆ.
ಅವ್ರು ಏನು ಕೇಳ್ತಾರೆ ನಿಮಗೆ? ಯಾಕೆ ಸ್ಕೂಲಿಗೆ ಬರ್ತಾ ಇಲ್ಲ ಅಂತ ಕೇಳಲ್ಲ?
ಯಾವ ಯಾವ ಯಾಕೆ ಸ್ಕೂಲ್ಗೆ ಬರ್ತಾ ಇಲ್ಲ, ಯಾವ ಕಷ್ಟ ಏನು ಹೇಳ್ತಾರೆ. ನಾನು ಏನು ಹೇಳಿಲ್ಲ. ಇಲ್ಲ, ಸ್ವಲ್ಪ ಟಿ ಸಿ ಪ್ರಾಬ್ಲಮ್ ಐತೆ, ಅದೇ ಹೇಳ್ತೀನಿ.
ಹ್ಞೂ,
ಹೋಗ್ತಾರೆ ಅವರು, ನಾನು ಮನೆಯಲ್ಲಿ ಇದ್ದೆ ಇರ್ತೇನೆ.
ಈಗ ನಿಮಗೆ ಸ್ಕೂಲಿಗೆ ಸೇರಿಸಿದ್ರೆ ಹೋಗ್ತೀರಾ?
ಹಾಂ, ಹೋಗ್ತೀವಿ.
ಚೆನ್ನಾಗಿ ಓದ್ತೀರಾ?
ಚೆನ್ನಾಗಿ
ಓದ್ಬಿಟ್ಟು ಏನಾಗಬೇಕು ಅಂತಿದ್ದೀರಾ?
ಓದ್ತೀವಿ. ನಾನು ಇಂಜಿನಿಯರ್ ಆಗ್ತೀನಿ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
मैनी फीस देना चाहते उसूल तुझे उसूल तुझा तो बोला मैम जो यहाँ से फीस दिए तो थी उसूल तुझे माले थी एग्जाम भी लिखे नहीं।
ಹ್ಞೂ,
ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಅಲ್ಲ,
ಫೀಸ್
ಫೀಸ್ ಕಟ್ಟಿಲ್ಲ ಅಂತ ಏನು ಹೇಳಿದ್ರು ಮ್ಯಾಮ್? ಏನು ಹೇಳಿದ್ರು?
ಮ್ಯಾಮ್ ಎಂದೆ ಮನೆಗೆ ಹೋಗು.
ಮನೆಗೆ ಹೋಗುವಂತ ಫೀಸ್ ಕಟ್ಟಿಲ್ಲ ಅಂದ್ರೆ ಬರಬೇಡ ಅಂತ ಹೇಳಿದ್ರ? ಯಾರು ಹೇಳಿದ್ರು?
H M ma'am.
Principal madam?
Zoya Khan.
ಯಾಕೆ ಸ್ಕೂಲ್ಗೆ ಹೋಗಿಲ್ಲ ನೀವು?
ಫೀಸ್ ಕಟ್ಟಿಲ್ಲ ಅಂದ್ರೆ ಅದು ನನಗೆ ಇರುತ್ತೆ.
ಹಾಂ, ಫೀಸ್ ಫೀಸ್ ಕಟ್ಟಿದಿದ್ರೆ ಫೀಸ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕಳ್ಸಿದ್ರಾ?
ಹಾಂ, ಕೋಕಿಲ ಮ್ಯಾಮ್.
ಯಾರು ಕಳ್ಸಿದ್ರು? ಈಗ ನೀವು ಸ್ಕೂಲಿಗೆ ಸೇರಿಸ್ಕೊಂಡ್ರೆ ಹೋಗ್ತೀರಾ?
ಹಾಂ ಹಾಂ,
ಚೆನ್ನಾಗಿ ಓದ್ತೀರಾ? ಓದ್ಬಿಟ್ಟು ಏನಾಗ್ತೀರಾ ನೀವು?
ಡಾಕ್ಟರ್.
ಅಂತನಾ?
ಹಾಂ,
ಯಾವ ಸ್ಕೂಲಲ್ಲಿ ಓದ್ತಾ ಇರೋದು?
ಉದಯ ಪಬ್ಲಿಕ್ ಸ್ಕೂಲ್.
ಅದೇ ಪಬ್ಲಿಕ್ ಸ್ಕೂಲಲ್ಲ.
ಹ್ಞೂ.
ಯಾಕೆ ಹೋಗ್ತಾ ಇಲ್ಲ ಸ್ಕೂಲ್ಗೆ?
ಫೀಸ್ ಕಟ್ಟಿಲ್ಲ ಅಂದರೆ ಫೀಸ್ ಕಟ್ಟಿಲ್ಲ ಅದಕ್ಕೆ.
ವಾಪಸ್ ಕಳ್ಸಿದ್ರಾ?
ಹಾಂ.
ಯಾರು ಕಳ್ಸಿದ್ರು?
ಕೋಕಿಲಾ ಮ್ಯಾಮ್.
ಏನಾಗಿದ್ದಾರೆ ಕೋಕಿಲಾ ಮ್ಯಾಮ್ ಅವರು?
ಪ್ರಿನ್ಸಿಪಲ್.
ಪ್ರಿನ್ಸಿಪಲ್ ಅವರು.
ಹ್ಞೂ.
ಈಗ ನಿಮ್ಮ ಸ್ಕೂಲಿಗೆ ಸೇರಿಸಿದ್ರೆ ಹೋಗ್ತೀರಾ?
ಹಾಂ, ಹೋಗ್ತೀರಿ.
ಚೆನ್ನಾಗಿ ಓದ್ತೀರಾ?
ಹಾಂ, ಹೋಗ್ತೀನಿ.
ಏನಾಗ್ತೀರಾ ಓದ್ಬಿಟ್ಟು?
ಅವರು ಇಂಜಿನಿಯರ್.
ಅವತ್ತು ಟಿ ಸಿ ಕೊಡ್ತೀವಿ ಅಂತ ಬಡವರು ಅಂತ ಹೇಳ್ಬಿಟ್ಟು ಇವ್ರಿಗೆ ಏನು ದುಡ್ಡು ಬೇಡ, ಹನ್ನೆರಡು ಸಾವಿರ ರೂಪಾಯಿ ಕಟ್ಬಿಟ್ಟೆಲ್ಲ ತೊಗೊಂಡೋಗಮ್ಮ ಅಂತ ಹೇಳಿದ್ದೇವೆ. ಮತ್ತೆ ಇವರು ಕರ್ಕೊಂಡು ಬಂದು ಕೆ ಆರ್ ಎಸ್ ಅವ್ರನ್ನೂ ಕರಿ ಇರ್ತೀನಿ ನಾನು ಡಿಪಾರ್ಟ್ಮೆಂಟ್ಗೆ ಬರಿತೀನಿ.
क्या समझ में आ रहा?
ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು?
ನಿಮ್ಮ ಹೆಸರು ಪುಟ?
ಫಾತಿಮಾ ಖಾನ್.
ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಾ?
ಉದಯ ಪಬ್ಲಿಕ್.
ಉದಯ ಪಬ್ಲಿಕ್ ಅಲ್ಲ? ಯಾಕೆ ಸ್ಕೂಲ್ಗೆ ಹೋಗ್ತಾ ಇಲ್ಲ?
ಫೀಸ್ ಕೊಟ್ಟಿಲ್ಲ.
ಸ್ಕೂಲಿಂದ ಆಚೆ ಕಳಿಸಿದ್ರಾ ನಿಮಗೆ?
ಹಾಂ.
ವಾಪಸ್ ಹೋಗಿ ಫೀಸ್ ಕಟ್ಟಿಲ್ಲ ಅಂದ್ರೆ ಅಂತ?
ಹಾಂ.
ಈಗ ನಿಮ್ಗೆ ಓದಕ್ಕೆ ಕಳಿಸಿದ್ರೆ, ಸ್ಕೂಲಿಗೆ ಸೇರಿಸಿದ್ರೆ ಹೋಗ್ತೀರಾ? ಚೆನ್ನಾಗಿ ಓದ್ತೀರಾ? ಏನಾಗ್ತೀರಾ ಓದ್ಬಿಟ್ಟು?
ಇಂಜಿನಿಯರ್.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಅಮ್ಮ, ತಮ್ಮ ಹೆಸರು ಹೇಳಿ.
ಯಾಸ್ಮಿನ್ ಖಾನ್. ಏನು ಹೇಳ್ತಾ ಇದ್ದೀವಿ ಅಂದರೆ, ಇವರು ಎರಡು ವರ್ಷದಿಂದ ಹೋಗ್ತಾ ಇಲ್ಲ, ಮಕ್ಕಳು ಮನೆಯಲ್ಲಿನೇ ಇಟ್ಕೊಂಡಿದ್ದಾರೆ. ಇವಾಗ ಬೇರೆ ಕ್ಲಾಸಲ್ಲಿ ಹಾಕೋಣ ಅಂದರೆ ಇವರು ಬೇಕು ಟಿ ಸಿ ಬೇರೆ ಕೊಡ್ತಾ ಇಲ್ಲ. ಅದು ಹೋಗಿ ಕೇಳಿದರೆ ಅದು ಮೇಡಮ್ ಏನೇನು ಮಾತಾಡ್ತಾ ಇದ್ದಾರೆ, ನೀವು ಈ ಥರ ಮೋಸ ಮಾಡಿದರೆ ನಮ್ಗೆ ಯಾವ ಥರ ಮೋಸ ಮಾಡಿದ್ರೆ ಅಂತ ಏನೇನು ಕೆಟ್ಟ ಕೆಟ್ಟ ಮಾತು ಹೇಳ್ತಾರೆ. ಬಟ್ ಏನಂದರೆ ಅದು ಟಿ ಸಿ ಬಗ್ಗೆ ನಾನು ತೊಗೊಂಡು ಹೋಗೋಣ, ನಮ್ಮ ಮಕ್ಕಳಿಗೆ ಭವಿಷ್ಯ ಏನಾಗೋದು ಅಂದರೆ ಅದು ನಿಮ್ಮ ಪ್ರಾಬ್ಲಮ್, ನಮ್ಮ ಪ್ರಾಬ್ಲಮ್ ಏನಿಲ್ಲಮ್ಮ, ನೀವು ದುಡ್ಡು ಕೊಟ್ರಿ ಆಮೇಲೆ ತೊಗೊಂಡೋಗಿ ಹೋಗಿ ಅಂತ ಅಷ್ಟು ಹೇಳ್ತಾ ಇದ್ದಾರೆ ಅವರು.
ಶಿಕ್ಷಣ ಮಂತ್ರಿಗಳೇ, ಇದು ದೊಡ್ಡ ಆಘಾತ, ಇಡೀ ರಾಜ್ಯವೇ ನೋವು ಪಡುವಂಥ ವಿಚಾರ. ಏನಕ್ಕೆ ಅಂತ ಹೇಳಿದ್ರೆ, ಒಬ್ಬ ಡಾಕ್ಟ್ರು, ಇನ್ನೊಬ್ರು ಇಂಜಿನಿಯರು, ಮತ್ತೊಬ್ರು ಇಂಜಿನಿಯರು, ಆರು ಜನ ನಾಳೆ ವಿದ್ಯಾವಂತರು ಯಾವುದೋ ಒಂದು ಕ್ಷೇತ್ರದಲ್ಲಿ ಇಂಜಿನಿಯರ್ ಆಗ್ಬಿಟ್ಟು ಯಾವುದೋ ಒಂದು ಕ್ಷೇತ್ರದಲ್ಲಿ ನಮ್ಮ ರಾಜ್ಯಕ್ಕೆ ಸೇವೆ ಸಲ್ಲಿಸುವಂಥ ಕೆಲಸ ಮಾಡ್ಬೋದು. ಇಂಜಿನಿಯರ್ ಅಂದ್ರೆ ನಿಮ್ಗೆ ಸರ್ ಎಂ ವಿಶ್ವೇಶ್ವರಯ್ಯರವರು ಪ್ರಪಂಚ ಇಡೀ ಪ್ರಪಂಚನೇ ತಿರುಗಿ ನೋಡೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ನಮ್ಮ ಕರ್ನಾಟಕದವರೇ, ನಮ್ಮ ಕನ್ನಡಿಗರೇ. ಎಲ್ಲೋ ಒಂದ್ ಕಡೆ ಆ ಒಂದು ಆದರ್ಶನ ವಿಶ್ವೇಶ್ವರಯ್ಯರವರಿಗೆ ಆದರ್ಶವಾಗಿ ತಗೊಂಡು ಇವರು ಇಂಜಿನಿಯರ್ ಆಗ್ಬೋದು. ಒಬ್ಬ ಡಾಕ್ಟ್ರು, ಒಂದು ಮಗು ಡಾಕ್ಟರ್ ಆಗ್ತೀನಿ ಅಂದ್ರೆ ಮುಂದಿನ ದಿನದಲ್ಲಿ ಬಡವರಿಗೆ ಸೇವೆ ಸಲ್ಲಿಸುವಂಥದ್ದು. ಎಲ್ಲೋ ಒಂದ್ ಕಡೆ ಮದರ್ ತೆರೇಸಾ ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ಬೋದೇನೋ. ಆ ಒಂದು ಫ್ಯೂಚರ್ನ, ಆ ಒಂದು ಭವಿಷ್ಯನ ಉದಯ ಪಬ್ಲಿಕ್ ಶಾಲೆಯವರು ಅವ್ರನ್ನ ಭವಿಷ್ಯನ ಹಾಳು ಮಾಡಕ್ ಕೊಟ್ಟಿದ್ದಾರೆ. ಟಿ ಸಿಗಳು ಕೊಡದೇ, ವರ್ಗಾವಣೆ ಪತ್ರ ಕೊಡದೇ, ಮತ್ತೆ ಶಾಲೆಗೆ ಸೇರಿಸದೇ ಇರೋ ಥರ. ಏನಕ್ಕೆ ಅಂದ್ರೆ ಫೀಸ್ ಕಟ್ಟಿಲ್ಲ, ನೀವು ಶಾಲೆಗೆ ಬರಬೇಡಿ ಅಂತ. ಒಬ್ರು ಡಾಕ್ಟ್ರು, ಇನ್ನೂ ಒಂದು ಇನ್ನು ಉಳಿದ ಮಕ್ಕಳೆಲ್ಲ ಇಂಜಿನಿಯರ್ ಆಗ್ತೀನಿ ಅಂತ ಇದ್ದಾರೆ. ಎಲ್ಲೋ ಒಂದ್ ಕಡೆ ಮುಂದಿನ ಒಂದು ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನ ನಾವು ಕಳ್ಕೊಳ್ತಾ ಇದೀವಾ, ಅಥವಾ ಒಬ್ಬ ಮದರ್ ತೆರೆಸಾ ಅವ್ರನ್ನ ನಾವು ಕಳ್ಕೊಳ್ತಾ ಇದೀವಾ? ಎಲ್ಲೋ ಒಂದ್ ಕಡೆ ಭವಿಷ್ಯದಲ್ಲಿ ನೋಡಿ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಯಾವ ಮಗು ಏನಾಗುತ್ತೆ ಅನ್ನೋದನ್ನ ಯಾರು ಊಹೆ ಮಾಡೋಕ್ಕಾಗಲ್ಲ. ಅಥವಾ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ನಾಡಿಗೆ ಯಾವ ಮಟ್ಟಕ್ಕೆ ನಿಂತು ಮುಂದಿನ ದಿನಗಳಲ್ಲಿ ಸೇವೆ ಸಲ್ಲಿಸುತ್ತೆ ಆ ಮಗು. ದೊಡ್ಡವರಾಗ್ಬಿಟ್ಟು ನಮ್ಮ ರಾಜ್ಯಕ್ಕೋಸ್ಕರ ಏನ್ ಬೇಕಾದ್ರೂ ಕೆಲಸಗಳು ಮಾಡ್ಬೋದು, ರಾಜ್ಯಕ್ಕೆ ಕೀರ್ತಿ ತರಂತ ಕೆಲಸ ಆಗ್ಬೋದು, ದೇಶಕ್ಕೆ ಕೀರ್ತಿ ತರಂತ ಕೆಲಸನೂ ಆಗ್ಬೋದು. ಈ ಮಕ್ಕಳ ಭವಿಷ್ಯನ ಇವತ್ತು ಹಾಳು ಮಾಡಿದ್ರೆ ನಾಳೆ ನಾವು ಒಳ್ಳೆ ಇಂಜಿನಿಯರ್ಗಳನ್ನ ಪಡೆಯುವಂತ ಇಂಜಿನಿಯರ್ಗಳನ್ನ ನಾವು ಕಳ್ಕೊಳ್ಳ ಕಳ್ಕೊಳ್ಳುವಂತ ಏನು ನಷ್ಟ ಆಗುವಂತ ಸಾಧ್ಯತೆಗಳು ಈ ಒಂದು ಉದಯ ಪಬ್ಲಿಕ್ ಸ್ಕೂಲಿಂದ ಆಗಿದೆ. ಇದು ಖಂಡನೀಯ. ಇದು ಶಿಕ್ಷಣ ಮಂತ್ರಿಗಳೇ, ತಾವು ಈ ತರ ಒಂದು ಶಾಲೆಯ ಪರವಾನಗಿಯನ್ನ ಈ ಕೂಡಲೇ ರದ್ದು ಮಾಡಬೇಕು. ಇಂಥ ಶಾಲೆಗಳು ಇನ್ನೆಷ್ಟು ಜನ ಮಕ್ಕಳನ್ನ ಏನು ಭವಿಷ್ಯನ ಹಾಳು ಮಾಡುತ್ತೆ ಅನ್ನೋದನ್ನ ನಾವು ಊಹೆ ಮಾಡೋಕ್ಕೂ ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಇದು ಮಕ್ಕಳ ಭವಿಷ್ಯಕ್ಕೆ, ಯಾಕಂದ್ರೆ ಪರೀಕ್ಷೆನ ಬರ್ಸ್ಬಿಟ್ಟು ಅವ್ರ ಫೀಸ್ನ ಕೇಳ್ಬೋದಿತ್ತು, ಅವರು ಪರೀಕ್ಷೆನೇ ಕೂರ್ಸಿಲ್ಲ, ಫೀಸ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಮನೆ ಏನೋ ಶಾಲೆಯಿಂದ ಆಚೆ ಹಾಕುವಂತ ಕೆಲಸ ಮಾಡಿದ್ದಾರೆ. ಮತ್ತೆ ದುರಹಂಕಾರದ ಮಾತುಗಳನ್ನ ಏನೋ ಪೋಷಕರಿಗೆ ಮಾತಾಡೋಂಥದ್ದು, ಏನೋ ಕತ್ತೆ ಕಾಯೋದು ಅಥವಾ ಕತ್ತೆ ತರ ಇದೆಯಾ, ಇದೆಲ್ಲ ಪದ ಬಳಕೆ ಇದೆಯಲ್ಲ, ಎಲ್ಲೋ ಒಂದ್ ಕಡೆ ದುರಹಂಕಾರ, ಒಂದು ರೌಡಿಸಮ್, ಏನೋ ದುರಹಂಕಾರ ಅಟ್ಟಹಾಸ ಏನು ಮೆರಿತಾ ಇದ್ದಾರೆ ಆ ಒಂದು ಉದಯ ಪಬ್ಲಿಕ್ ಶಾಲೆಯ ಏನು ಮುಖ್ಯಸ್ಥರುಗಳು. ಇದು ಶಿಕ್ಷಣ ಮಂತ್ರಿಗಳ ಈ ಕೂಡಲೇ ತಮಗೆ ವಾಟ್ಸಪ್ ಮುಖಾಂತರ ನಾನು ಈ ವಿಡಿಯೋನ ಏನೋ ಈ ಮಕ್ಕಳು ಮಾತಾಡ್ತಕ್ಕಂಥ ವಿಡಿಯೋನ ತಮಗೆ ನಾನು ಕಳಿಸ್ತೀನಿ, ಲಿಂಕ್ನ ಕಳಿಸುವಂತ ಕೆಲಸ ಮಾಡ್ತೀನಿ. ಈ ತರ ಉದಯ ಪಬ್ಲಿಕ್ ಸ್ಕೂಲ್, ಈ ತರ ಶಾಲೆಗಳು ಏನೋ ಶಾಶ್ವತವಾಗಿ ಏನೋ ಖಾಸಗಿ ಶಾಲೆಗಳು ಶಾಶ್ವತ ಈ ತರ ದುರಹಂಕಾರ ಮಕ್ಕಳನ್ನ ಭವಿಷ್ಯನ ಹಾಳು ಮಾಡೋಂಥ ಶಾಲೆಗಳು ಶಾಶ್ವತವಾಗಿ ಶಾಶ್ವತವಾಗಿ ಮುಚ್ಚಬೇಕು, ಇವರ ಪರವಾನಗಿನ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಮಕ್ಕಳ ಭವಿಷ್ಯನ ಏನೋ ಆಲೋಚನೆ ಮಾಡಿ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಶಿಕ್ಷಣ ಮಂತ್ರಿಗಳೇ, ಉದಯ ಪಬ್ಲಿಕ್ ಶಾಲೆಯ ಏನೋ ಪರವಾನಗಿನ ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಉದಯ ಪಬ್ಲಿಕ್ ಸ್ಕೂಲ್, ಮಂಗಂಪಾಳ್ಯ, ಬೊಮ್ಮನಹಳ್ಳಿ, ಹೊಸೂರು ಮುಖ್ಯ ರಸ್ತೆ, ಏನೋ ಬೆಂಗಳೂರು ದಕ್ಷಿಣ ವಲಯ, ಯಾರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬೆಂಗಳೂರು ದಕ್ಷಿಣ ವಲಯ, ಈ ಒಂದು ಏನು ಲಿಮಿಟಲ್ಲಿ ಬರ್ತಕ್ಕಂಥ ಉದಯ ಪಬ್ಲಿಕ್ ಸ್ಕೂಲ್, ಈ ಸ್ಕೂಲ್ನಲ್ಲಿ ಏನು ಬಹುದೊಡ್ಡ ಮಟ್ಟಕ್ಕೆ ಅನ್ಯಾಯ ಆಗಿದೆ, ಮೋಸ ಆಗಿದೆ. ಭವಿಷ್ಯದ ಮಕ್ಕಳ ಭವಿಷ್ಯದ ಮೇಲೆ ಏನು ಭವಿಷ್ಯನ ಹಾಳು ಮಾಡೋ ಕೊಟ್ಟಿರ್ತಕ್ಕಂಥ ಈ ಒಂದು ಶಾಲೆ ಮುಂದಿನ ದಿನಗಳಲ್ಲಿ ಶಿಕ್ಷಣ ಮಂತ್ರಿಗಳೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಉದಯ ಪಬ್ಲಿಕ್ ಸ್ಕೂಲ್ ಅಲ್ಲಿನ ಮುಖ್ಯಸ್ಥರಾಗಿರ್ತಕ್ಕಂಥ ಯಾರೋ ನಾರಾಯಣ ಸ್ವಾಮಿ ಆಗಿರ್ಬೋದು, ಅಥವಾ ಅವ್ರು ಯಾರೋ ಕೋಕಿಲಾ ಮೇಡಮ್ ಅಂತ ಆಗಿರ್ಬೋದು, ಅಥವಾ ಅವ್ರ ಸಹೋದರರು, ಇವರಷ್ಟೂ ಜನನು ನಮಗೆ ಸುಮಾರು ಮೂವತ್ತರಿಂದ ನಲವತ್ತು ಕಂಪ್ಲೇಂಟ್ ಬೇರೆ ಬೇರೆ ಪೋಷಕರದ್ದು ಬಂದಿದೆ. ಇದೇ ಆಫೀಸರ್ ಏನು ಕ್ಷೇತ್ರ ಬೆಂಗಳೂರು ದಕ್ಷಿಣ ವಲಯದ ಏನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶಶಿಕಲಾ ಅವರೇ, ಹಾಗೂ ಅಲ್ಲೇನೋ ಮ್ಯಾನೇಜರ್ ಏನಾಗಿದ್ದೀರಾ ನಾಗೇಶ್ ಅವರೇ, ಹಾಗೂ ಎ ಇ ಒ ಯಾರೋ ಚೆನ್ನಪ್ಪ ಅವರೇ, ಮತ್ತೆ ವಂಶದ್ರ ವಾರ್ಡ್ನ ಏನು ಸಿ ಆರ್ ಪಿ ಇರ್ತಕ್ಕಂಥ ಸವಿತಾ ಶೆಟ್ಟಿ ಅವರೇ, ತಾವು ಮಕ್ಕಳ ಭವಿಷ್ಯಕ್ಕಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಾ ಅಂತ ಆದ್ರೆ, ಸರ್ಕಾರದ ಕೆಲಸನ ನಿರ್ವಹಿಸ್ತಾ ಇದ್ದೀರಾ ಅಂತ ಆದ್ರೆ, ತಾವು ಈ ಖಾಸಗಿಯವರನ್ನ ಏನೋ ಬೆನ್ನಿಗೆ ಏನೋ ಬೆನ್ನೆಲುಬಾಗಿ ನಿಲ್ಬಾರ್ದು, ಇವರಿಗೆ ಬೆಂಬಲ ಕೊಡಬಾರ್ದು. ಯಾಕಂದ್ರೆ ತಾವು ಇರ್ತಕ್ಕಂಥ ಸಾರ್ವಜನಿಕರಿಗೆ ಸಹಾಯಕ್ಕೋಸ್ಕರ ಮಕ್ಕಳ ಭವಿಷ್ಯಕ್ಕಾಗಿ ತಾವು ಕೆಲಸ ಮಾಡ್ತಾ ಇದ್ದೀರಾ. ಈ ಒಂದು ಖಾಸಗಿ ಶಾಲೆನ ತಾವು ಏನು ಬೀಗ ಹಾಕ್ಸುವಂತ ಏನು ಪರವಾನಗಿನ ರದ್ದು ಮಾಡೋ ಕೆಲಸ ತಾವು ಮಾಡಬೇಕು. ತಾವು ಮಾಡಿಲ್ಲ ಅಂದ್ರೆ ನಾವು ಶಿಕ್ಷಣ ಮಂತ್ರಿಯವರೆಗೂ ಹೋಗ್ತೀವಿ. ನಾವು ಮುಂದಿನ ದಿನಗಳಲ್ಲಿ ಈ ಶಾಲೆಯ ಅನಾಚಾರಗಳನ್ನ, ಅವ್ಯವಹಾರಗಳನ್ನ, ಏನು ಅಟ್ಟಹಾಸನ ಏನ್ ಮೆರಿತಾ ಇದ್ದಾರೆ ಅದನ್ನ ಕಡಿವಾಣ ಹಾಕೋಂಥ ಕೆಲಸನ ನಾವೇನು ಸರ್ಕಾರದಿಂದನೇ ನಾವು ಮಾಡಿಸೋಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.